ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನನ್ನ ಮುಂದೆ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆ ನಿಮ್ಮನ್ನು ಕಾಡ್ತಿರ್ಬೋದು. ಸೂಕ್ಷ್ಮವಾಗಿ ರಾಜಕಾರಣವನ್ನು ಯಾರು ಫಾಲೋ ಮಾಡ್ತಾರೆ ಅವರಿಗೆಲ್ಲ ಅದು ಕಾಡ್ಬೋದು. ಈ ಪ್ರಶ್ನೆ ಇಷ್ಟೇ. ಉಪಮುಖ್ಯಮಂತ್ರಿ KPCC ಅಧ್ಯಕ್ಷರಾಗಿರುವ DK Shivakumar ಅವರು ಹತಾಶರಾಗಿದ್ದಾರೆ. ಅವರ ಇಡೀ ನಡವಳಿಕೆಯಲ್ಲಿ ಈ ಹತಾಶ ಭಾವ ಕಾಣ್ತಾ ಇದೆ. ಈ ಪ್ರಶ್ನೆಗಳನ್ನ ಇಟ್ಕೊಂಡು ನೋಡೋಣ. ಈಗ 2 ದಿನಗಳ ಹಿಂದೆ ಬಂದ ಅಂಕಿಅಂಶಗಳ ಪ್ರಕಾರ DK Shivakumar ಅವರು ಈ ದೇಶದ ಎರಡನೇ ಅತಿ ಶ್ರೀಮಂತ ಶಾಸಕರು. ಅಂದರೆ ಆರ್ಥಿಕವಾಗಿ ಬಲಾಢ್ಯರು, ಅನುಮಾನನೇ ಇಲ್ಲ. ಸೊ ಆದರೂ ಕೂಡ ಅವರಿಗೆ ಸಮಾಧಾನ ಇದ್ದಂತೆ ಕಾಣ್ತಾ ಇಲ್ಲ. ಅವರ ಒಳಗಡೆ ಹತಾಶೆ ಏನಿದೆ ಅದು ಪ್ರಜ್ವಲಿಸ್ತಾ, ಅದು ಹೊರಗಡೆ ಬರೋದಕ್ಕೆ ಟ್ರೈ ಮಾಡ್ತಾ ಇದೆ. ಅದು ಅವರ ಇಡೀ ನಡವಳಿಕೆಯಲ್ಲಿ ನಾವು ಗಮನಿಸ್ಬೋದು. ಹಾಗಿದ್ರೆ ಯಾಕೆ ಅವರು ಈ ಸಿಚುವೇಶನ್ ನೋಡೋಣ. ಮೊದಲನೇದಾಗಿ ಅಧಿಕಾರ ಹಂಚಿಕೆಯ ಸೂತ್ರ ಇತ್ತೋ ಇಲ್ವೋ ಬಹಿರಂಗವಾಗಿ ಗೊತ್ತಿಲ್ಲ, ಆದರೆ ಅಧಿಕಾರ ಹಂಚಿಕೆಯ ಸೂತ್ರ ಇತ್ತು ಅನ್ನುವ ಮಾತು ರಾಜಕೀಯ ವಲಯದಲ್ಲಿ. ಇದನ್ನು ಹಾಗೆ ನೋಡಿದರೆ ಕಾಂಗ್ರೆಸ್ ಹೈಕಮಾಂಡ್ ಡಿನೈಯೂ ಮಾಡಿಲ್ಲ, ಒಪ್ಪಿಕೊಂಡು ಇಲ್ಲ. ಸೊ ಈ ಒಂದು 2 ವರ್ಷ ಪೂರೈಸುವ ಹೊತ್ತಿಗೆ DK Shivakumar ಅವರ ನಡವಳಿಕೆಯಲ್ಲಿ ಬಹಳ ಬದಲಾವಣೆಗಳು ಕಾಣೋದು ಪ್ರಾರಂಭ ಆದವು. ಅವರು ಸತತ ದೆಹಲಿ ಪ್ರವಾಸ ಕೈಗೊಂಡರು. ದೆಹಲಿ ಪ್ರವಾಸ ಕೈಗೊಂಡಂಥ DK Shivakumar ಕೇಂದ್ರ ಸಚಿವರನ್ನ ಮೀಟ್ ಮಾಡಿದ್ರು, BJP ನಾಯಕರುಗಳನ್ನ ಮೀಟ್ ಮಾಡಿದ್ರು, ಈ ಕಡೆ ಕಾಂಗ್ರೆಸ್ ನಾಯಕರುಗಳನ್ನು ಮೀಟ್ ಮಾಡಿದ್ರು. 2 ದಿನಗಳ ಹಿಂದೆ ರಾಹುಲ್ ಗಾಂಧಿಯವರನ್ನ ಭೇಟಿ ಮಾಡಿದರು. ಈ ಸತತವಾದ ಭೇಟಿ ಏನು ಉದ್ದೇಶ ಏನು? ಈ ನಡುವೆ ಇದನ್ನೇ ಆಲೋಚನೆ ಮಾಡೋದಕ್ಕೆ ಅವರಿಗೆ ನಡವಳಿಕೆಗೆ ಬರೋಣ. ಅವರು ಸೀದಾ ಪ್ರಯಾಗರಾಜಕ್ಕೆ ಹೋದರು ತಮ್ಮ ಶ್ರೀಮತಿಯವ್ರ ಜೊತೆ. ಅಲ್ಲಿ ಪುಣ್ಯ ಸ್ನಾನ ಮಾಡಿದ್ರು ತ್ರಿವೇಣಿ ಸಂಗಮದಲ್ಲಿ. ಸೊ ಹಿಂದುತ್ವದ ಬಗ್ಗೆ ಕಾಂಗ್ರೆಸ್ ವ್ಯಾಖ್ಯೆಗೆ ಪರ್ಯಾಯವಾದ ಬೇರೆ ರೀತಿ ವ್ಯಾಖ್ಯೆಯನ್ನು ಅವರು ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಮೂಲಭೂತವಾಗಿ ಇದು DK Shivakumar ಅವರ ಗುಣಧರ್ಮ ಅಲ್ಲ. ಟೆಂಪಲ್ ರನ್ ಮಾಡ್ತಿದ್ರು ಅವರಿಲ್ಲ ಅಂತಲ್ಲ. ಟೆಂಪಲ್ ರನ್ ಮಾಡ್ತಾ ಇದ್ರು ಕೂಡ ಅವರು ಹಿಂದುತ್ವದ ಪ್ರತಿಪಾದಕರಾಗಿರಲಿಲ್ಲ. ಟೆಂಪಲ್ ರನ್ ಅಂತ ರಿಚುವಲ್ ಅದು. ಆದರೆ ಅವರು ಎಲ್ಲೋ ಇವತ್ತಿನ ಹಿಂದುತ್ವದ ವ್ಯಾಖ್ಯೆಗೆ ಸಮೀಪ ಹೋಗ್ತಿದ್ದಾರೆ ಅಂತ ಅನಿಸೋದಕ್ಕೆ ಪ್ರಾರಂಭ ಆಗಿದೆ.
ಅದಾದ ಮೇಲೆ ಈಗ ಇನ್ನೊಂದು ಕಾರ್ಯಕ್ರಮವನ್ನು ನಾಳೆ ಅವರು ಪ್ರಕಟಿಸಿದ್ದಾರೆ. ಅದು ವಿವಾದ ಕಾರಣ ಆಗಿದೆ. ಅದು ಸ್ಯಾಂಕಿ ಕೆರೆಯಲ್ಲಿ ಅವರು ಕಾವೇರಿ ಆರತಿ ಮಾಡ್ತಾರಂತೆ. ಬೆಂಗಳೂರಿನ ಸ್ಯಾಂಕಿ ಕೆರೆ ನಿಮ್ಗೆ ಗೊತ್ತಿರ್ಬೋದು, ಸದಾಶಿವನಗರದ ಈ ಕಡೆ, DK Shivakumar ಅವರ ಮನೆಗೂ ಹತ್ತಿರ ಅದು. ಸೊ ಅಲ್ಲಿಂದನೇ ಯು ಸಿ that Vrishabhavathi ಮೇಲ ನದಿಗಳ ಮೂಲ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಇದ್ದಕ್ಕಿದ್ದಾಗ ಆರತಿ ಕಾರ್ಯಕ್ರಮ ಹಾಕೊಂಡ್ರು ಅಲ್ಲೆಲ್ಲರೂ ವಿರೋಧಿಸ್ತಾ ಇದ್ದಾರೆ ನಾಳೆ ಅಂತ ಕಾಣುತ್ತೆ, ಸಬ್ಜೆಕ್ಟ್ ಟು ಕರೆಕ್ಷನ್. ಸೊ ಈ ರೀತಿ ಆರತಿ ಎತ್ತುವ ಪರಂಪರೆ ಇದೆಯಲ್ಲ, ಆ ಆರತಿ ಎತ್ತುವ ಪರಂಪರೆ ಮೊದಲಿತ್ತು. ನೀವು ಯಾವಾಗ ನಮ್ಮ ಅಣೆಕಟ್ಟುಗಳು ತುಂಬಿದಂಥ ಸಂದರ್ಭದಲ್ಲಿ ಕಾವೇರಿ ನದಿ, ಕೃಷ್ಣ, ತುಂಗಭದ್ರಾ ನದಿಗಳು ತುಂಬಿದಾಗ ಹೋಗಿ ಬಾಗಿನ ಅರ್ಪಿಸುವ ಒಂದು ಪರಂಪರೆ ಕರ್ನಾಟಕದ ಮೊದಲಿಂದ ಆಯಿತು. ಅದು ನದಿಗೆ ನಾವು ಸಲ್ಲಿಸುವ ಗೌರವ. ಅದು ಎಮೋಷನಲ್ಲೂ ಹೌದು, ದೈವಿಕನೂ ಹೌದು. ಆದರೆ ಈ ಆರತಿ ಪರಂಪರೆ ಪ್ರಾರಂಭ ಮಾಡಿದ್ದು ಭಾರತೀಯ ಜನತಾ ಪಕ್ಷ, ನರೇಂದ್ರ ಮೋದಿಯವರು ಗಂಗಾ ಆರತಿ ಅಂತ ಪ್ರಾರಂಭ ಮಾಡಿದ್ರು. ಸ್ವಚ್ಛಗೊಳಿಸುವ, ಗಂಗೆಯನ್ನು ಸ್ವಚ್ಛಗೊಳಿಸುವ ಯೋಜನೆಗಾಗಿ ಎಷ್ಟೋ ಸಾವಿರ ಕೋಟಿ ಖರ್ಚು ಮಾಡಲಾಯಿತು. ಆದರೆ ಗಂಗೆ ನಿರೀಕ್ಷಿತ ಮಟ್ಟದಲ್ಲಿ ಸ್ವಚ್ಛ ಆಗಲೇ ಇಲ್ಲ. ಆದರೆ ಈ ಆರತಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೇಲ್ ಮಾಡೋದಕ್ಕೆ ಮೋದಿ ಸಾಹೇಬರು ಹೊರಟರು. ಆ ಕಾರಣಕ್ಕೆ ಜಪಾನ್ನ ಹಿಂದಿನ ಪ್ರಧಾನಿಯವರು ತೀರ್ಕೊಂಡಿದ್ದಾರೆ, ಅವರು ಇದರಲ್ಲಿ ಪಾಲ್ಗೊಂಡಿದ್ದರು. ವಿದೇಶದಿಂದ ಬಂದವರನ್ನೆಲ್ಲ ಕರ್ಕೊಬಂದು ಗಂಗಾ ನದಿ ತಟದ ಮೇಲೆ ಇಟ್ಟು ಅಲ್ಲಿ ಸಾವಿರಾರು ಆರತಿಗಳನ್ನು ಬೆಳಗೋದು. ಸೊ ಇದೆಲ್ಲ ಭಾಳ ಹೊಸತು ವಿದೇಶಿಯರಿಗೆ. ಅವರಿಗೆ ಒಂದು ಹೊಸ ಅನುಭವ ಕೊಟ್ಟ ಹಾಗೆ ಇದನ್ನು, ಅಂದರೆ ನೀವು ಇದನ್ನು ಒಂಥರ ರಿಲಿಜಿಯಸ್ ಇದು ಅಂದ್ಕೊಳ್ಳಿ, ರಿಲಿಜಿಯಸ್ಸು ಪ್ರವಾಸನೋ ಇನ್ನೊಂದು ಅನ್ನೋ ಹಾಗೆ ಆ ರೀತಿ ಅದನ್ನು ಸೇಲ್ ಮಾಡೋದಕ್ಕೆ ಪ್ರಾರಂಭ ಮಾಡಿ. ಸೊ ಮೋದಿಯವರು ಬಂದ ಮೇಲೆ ಧಾರ್ಮಿಕ ಸ್ಥಳಗಳನ್ನು ಸೇಲ್ ಮಾಡುವಂಥದ್ದು, ದೇವರನ್ನೇ ಒಂದು ರೀತಿ ಸೇಲ್ ಮಾಡಿದಾಗ ನಮ್ಮ ಇಡೀ ನಂಬಿಕೆ ಜಗತ್ತೇನಿದೆ, ಈ ನಂಬಿಕೆಯ ಜಗತ್ತನ್ನು ವಿಶ್ವಕ್ಕೆ ತೆರೆಯುವುದು ಬೇರೆ, ಆದರೆ ನಂಬಿಕೆಗಳನ್ನು ಸೇಲ್ ಮಾಡೋದು ಬೇರೆ. ಇದ್ರ ನಡುವೆ ವ್ಯತ್ಯಾಸ ಇದೆ. ಅದರ ಜೊತೆಗೆ ಭಾರತೀಯ ನಂಬಿಕೆ ಧರ್ಮಗಳು ಮೌನದಲ್ಲಿ ಹುಟ್ಟಿವೆ, ಮೌನದಲ್ಲಿ ಹುಟ್ಟಿವೆ. ನಮ್ಮ ಬಹುತೇಕ ಸಾಧು ಸಂತರುಗಳು ಏನಿದ್ದಾರೆ, ವೇದ ಉಪನಿಷತ್ತು ಬರೆದವರು, ಅವರು ತಪಸ್ಸು ಮತ್ತು ಮೌನದ ನಡುವೆ ಹೊಸದನ್ನೇನೋ ಹುಡುಕಿದ್ದಾರೆ. ಗಲಾಟೆಯಲ್ಲ, ಕೂಗಾಟದಲ್ಲ, ಅರ್ಚಾಟದಲ್ಲ, ಸಂಭ್ರಮದಲ್ಲ, ಶೋಯಿಸಮ್ ಅಲ್ಲ, ಸೆಲೆಬ್ರಿಟಿ ಅಲ್ಲ. ನೋ, ಅದು ಈ ಭಾರತೀಯ ಆಧ್ಯಾತ್ಮಿಕ ಪರಂಪರೆಗೆ ವಿರುದ್ಧವಾದದ್ದು. ಭಾರತೀಯ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಮೌನಕ್ಕಿರುವ ಇದೆಯಲ್ಲ, ನಮ್ಮನ್ನು ಮುನಿಗಳು ಅಂತಾರೆ.
ಅದೆಲ್ಲ ಮೌನಕ್ಕೆ ಸಂಬಂಧ. ಬುದ್ಧ ಮೌನಕ್ಕೆ ಮಾತೇ ಆಡದೇನೆ ಸತ್ಯಾನ್ವೇಷಣೆ ಮಾಡಿದ ಅಂಥ ಪರಂಪರೆ ನಮ್ಮದು. ಅದನ್ನು ಈ ವಿಜೃಂಭಣೆಯ ಮಾರಾಟದ ವಸ್ತುವಾಗಿ ಪರಿವರ್ತನೆ ಅಂತ ಅವರು ಮಾಡಿದ್ರು. ಈಗ ಹಾಗಿದ್ದಾಗ ಅದನ್ನು DK Shivakumar ಅದನ್ನು ತಗೊಂಡ್ರ ತಮ್ಮ ಇದಕ್ಕೆ. ಸೊ ಅದ್ರ ಬಗ್ಗೆ ಪ್ರತಿಭಟನೆ ಸ್ಟಾರ್ಟ್ ಆಗಿದೆ. ಅವ್ರಿಗೆ ಹತಾಶರಾಗಿದ್ದಾರೆ ಅನ್ನುವುದಕ್ಕೆಲ್ಲ ಮುನ್ಸೂಚನೆ ಇದು ಅಂತ ಅರ್ಥ. ಇನ್ನೊಂದು, ಮಂಡ್ಯದ ಜನರ ಬಗ್ಗೆ ಮಾತನಾಡಿದ್ರು. ಮಂಡ್ಯದ ಜನರು ಛತ್ರಿಗಳು. ಇದು ಒಬ್ಬ ರಾಜಕಾರಣಿ ಮಾಡುವ ಟೀಕೆ ಅಲ್ಲ. ಇಡೀ ಜನ ಸಮುದಾಯವನ್ನೇ ಛತ್ರಿಗಳು ಅಂತ ಅಂದರೆ ಹೇಗೆ ಅಂದರೆ, ಈ BJPಯವರು ಮುಸ್ಲಿಮರೆಲ್ಲ ಭಯೋತ್ಪಾದಕರು ಅಂತ, ಅದಕ್ಕೆ ಸಮನಾದದ್ದು. ಇಡೀ ಇದರಲ್ಲಿ ಎಲ್ಲರೂ ಕೂಡ ಛತ್ರಿಗಳಾಗಲಿ ಎಲ್ಲರೂ ಭಯೋತ್ಪಾದಕರು ಇರಲ್ಲ, ಅದರಲ್ಲಿ ಯಾರ್ಯಾರೋ ಇದ್ದಿರ್ತಾರೆ. ಸೊ ಮಂಡ್ಯದಲ್ಲಿ ಛತ್ರಿಗಳಿರ್ಬೋದು. ಅಂಥ ಛತ್ರಿಗಳ ಮಂಡ್ಯದಲ್ಲಿ ಇರ್ಬೇಕಾದ್ರೆ ಕರ್ನಾಟಕದ ಯಾವುದೇ ಜಿಲ್ಲೆಗೆ ಹೋದರೂ ನಿಮ್ಮ ಛತ್ರಿಗಳು, ತಾಯಿಗಂಡರು ಮೋಸ ಮಾಡೋರು ಸಿಗ್ತಾರೆ ಅಲ್ವಾ? ಹಾಗಂತ ಅವರೇ ಇಡೀ ಆ ಜಿಲ್ಲೆಯನ್ನು ರಿಪ್ರೆಸೆಂಟ್ ಮಾಡ್ತಾರೆ ಅಂದ್ಕೊಂಡ್ರೆ that is wrong. ಆ ರೀತಿ ಹೇಳೋದು ತಪ್ಪು. ಆದರೆ DK Shivakumar ಈ ಮಾತನ್ನು ಯಾಕೆ ಹೇಳಿದ್ರು? ಸೊ ಬಹುಮಟ್ಟಿಗೆ ಅವರಿಗೆ ನನಗನ್ನಿಸುವ ಹಾಗೆ HDKumarswamy ಅವರ ಮೇಲಿರುವ ಸಿಟ್ಟು. ಈ ಜಗಳದ ಕಾರಣದಿಂದ DK Shivakumar ಅವರಿಗೆ ಕೋಪ ಜಾಸ್ತಿ ಆಗ್ಬಿಟ್ಟು HDKumarswamy ಅವರು ಪ್ರತಿನಿಧಿಸ್ತಿರೋ ಮಂಡ್ಯ ಜಿಲ್ಲೆಯನ್ನೇ ಅವರು ಛತ್ರಿಗಳು ಅಂತ ಕರೆದ್ರು. ಅದಕ್ಕೆ ಇವತ್ತು ಪ್ರತಿಭಟನೆ ಸ್ಟಾರ್ಟ್ ಆಗಿದೆ, ನಿನ್ನೆನೂ ಪ್ರತಿಭಟನೆ ನಡೀತು. ಸೊ ಮಂಡ್ಯದ ಜನ ಪ್ರತಿಭಟಿಸ್ತಿದ್ದಾರೆ. ಸೊ ಇದು ಒಳ್ಳೆ ಲಕ್ಷಣ ಅಲ್ಲ. ಅದರ ಜೊತೆಗೆ ಇಡೀ ಒಕ್ಕಲಿಗ ಸಾಮ್ರಾಜ್ಯದ ಹೃದಯ ಭಾಗ ಮಂಡ್ಯ ಅಂದರೆ ಅಲ್ವಾ, ಅಲ್ಲಿ ಇಂತಹ ಹೇಳಿಕೆಗಳು ಬೆಂಕಿ ಹಚ್ಚುವ ಕೆಲಸವನ್ನು ಅಥವಾ ಒಳಗಡೆ ಮುಚ್ಚಿರುವ ಕೆಂಡವಾಗಿ ಪರಿವರ್ತನೆ ಆಗುತ್ತೆ. ಯಾವಾಗ ಬೇಕಾದರೂ ಸ್ಫೋಟಿಸ್ಬೋದು. ಪಕ್ಕದಲ್ಲೇ ಇವರ ಕನಕಪುರ ಇದು ಪಕ್ಕದಲ್ಲೇ ಇದೆ. ಸೊ ಈ ಹೇಳಿಕೆಯನ್ನು ಅವರು ನೀಡಿದ್ದು ಯಾಕೆ ಹಾಗಿದ್ದರೆ? ಸೊ ಅವರೇನು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂಥೇಳಿ ರಾಮನಗರವನ್ನು ಬದಲಿಸೋದಕ್ಕೆ ಹೊರಟರು ಅವರು. ಅದಕ್ಕೆ ಅಡ್ಗಾಲ್ ಹಾಕಿ ತಡೆದವರು DK Shivakumar ಅವರಿಗೆ HD ಕಂಪನಿನೇ, HD ಕಂಪನಿನೇ ಅನುಮಾನನೇ ಬೇಕಾ. ಕುಮಾರಸ್ವಾಮಿ Devegowda ಕಂಪನಿ ಅವರು ಇದರೆಲ್ಲ ಶೂರು. ಇಂಥದಕ್ಕೆಲ್ಲ ಅಡ್ಡಗಾಲು ಹಾಕೋದಕ್ಕೆ ಅವರು ಅವ್ರ ರಾಜಕೀಯ ಬದುಕಿನಲ್ಲೇ Devegowda ರು ಅದನ್ನೇ ಮಾಡ್ಕೊಂಡ್ಬಂದಿದ್ದಾರೆ. ಯಾರ್ಯಾರಿಗೆ ಎಲ್ಲಿ ಅಡ್ಡಗಾಡು ಹಾಕ್ಬೇಕು, ಯಾರ ತಲೆ ಮೇಲೆ ಚಪ್ಪಡಿ ಕಲ್ಲು ಹಾಕ್ಬೇಕು, ಯಾರ ಹೆಗಲಿಗೆ ಟವಲ್ ಹಾಕಬೇಕು, ಯಾರ ಮುಖಕ್ಕೆ ಟವಲ್ ಹಾಕಬೇಕು, ಯಾರ ಚಡ್ಡಿ ಬಿಚ್ಚಿಸ್ಬೇಕು, all this well known for that. So ಹೀಗಾಗ್ಬಿಟ್ಟು ಅವರು ಹೋಗ್ಬಿಟ್ಟು ಇವರು ರಾಮನಗರ ಜಿಲ್ಲೆ ಹೆಸರನ್ನು ಬದಲು ಮಾಡೋಕೆ ಹೋಗಿ ಕೇಂದ್ರಕ್ಕೆ ಕಳಿಸಿದ್ರು. ಸೊ ಕೇಂದ್ರ ವೇಟ್ ಮಾಡಿ ಮಾಡಿಕೊಡ್ದು ಅಂತ. ಈಗ ಅದು ಬೇರೆ ಟರ್ನ್ ತಗೋತಾ ಇದೆ. ಇವತ್ತು DK Shivakumar ಹೇಳಿದ ಪ್ರಕಾರ ನಾವು ಮಾಡೇ ಮಾಡ್ತೀವಿ, ಕೇಂದ್ರಕ್ಕೆ ತಿಳಿಸ್ಬೇಕು, ಅವ್ರು ತಿಳಿಸಿದ್ದೀವಿ, ಅವ್ರದ್ದೇನು ಅಧಿಕಾರ ಇಲ್ಲ, that is true.
ಇದು ರಾಜ್ಯ ಸರ್ಕಾರದ ಕೆಲಸ. ಯಾವುದೇ ಒಂದು ಜಿಲ್ಲೆಯನ್ನು ಹೆಸರನ್ನು ಬದಲಿಸೋದು, ಹೊಸ ಜಿಲ್ಲೆ ಮಾಡೋದು ರಾಜ್ಯ ಸರ್ಕಾರ ಸೇರಿದ್ದು. ಕೇಂದ್ರಕ್ಕೆ ಏನು ಬದನೆಕಾಯಿ, ಇದಕ್ಕೇನು ಸಂಬಂಧ ಇದೆ ಕೇಂದ್ರಕ್ಕೆ? ಅಡ್ಗಾಲಕ್ಕದೇನಾ ಕೆಲಸ? ಹೋಗ್ಬಿಟ್ರು ಹೋಮ್ ಮಿನಿಸ್ಟ್ರಿಗೆ ಅಮಿತ್ ಶಾಗ್ ಹೋಗಿ ಕುಮಾರಣ್ಣ ಕಿವಿ ಕಚ್ಚಿದ್ರು. Devegowda ರು ಫೋನ್ ಮಾಡಿ ಹೇಳಿದ್ರು, it's fine, change ಮಾಡೋಕ್ಕೆ ಕೊಡಲ್ಲ. ಇದು DK ಶಿವಕುಮಾರ್ನ ಹೆಚ್ಚು ಫ್ರಸ್ಟ್ರೇಟ್ ಮಾಡದಂತೆ ಕಾಣ್ತಾ ಇದೆ. ಅವರು ಈ ಸಿ that ರಾಮನಗರವನ್ನು ಬೆಂಗಳೂರು ದಕ್ಷಿಣ ಅಂತ ಬದಲಾಯಿಸುವ ಮೂಲಕ ಸೊ ಬೆಂಗಳೂರಿನ ಕೆಲವು ಚಟುವಟಿಕೆಯನ್ನು ಈ ತಾಲೂಕುಗಳಿಗೆ, ಈ ಜಿಲ್ಲೆಗೆ ಶಿಫ್ಟ್ ಮಾಡೋ ಅಂಥದ್ದು. ಆ ಮೂಲಕ ಇಡೀ ರಿಯಲ್ ಎಸ್ಟೇಟ್ ಎಸ್ಪೆಷಲಿ ನೀವು ರಾಮನಗರ ಅನ್ನುವುದಕ್ಕೂ ಬೆಂಗಳೂರು ದಕ್ಷಿಣ ಅನ್ನುವುದಕ್ಕೂ ವ್ಯತ್ಯಾಸ ಇದೆ. ನೀವು ಬೆಂಗಳೂರು ದಕ್ಷಿಣ ಅಂತ ಕಡೆ it will be look, ಇದು ಹೇಗೆ ಅಂದರೆ it's a part of Bengaluru ಅನ್ಸ್ಬಿಡುತ್ತೆ. ತಕ್ಷಣ ರಿಯಲ್ ಎಸ್ಟೇಟ್ ಏನಿದೆ ಅದು ಎಲ್ಲೋ ಹೋಗುತ್ತೆ, ಎಲ್ಲೋ ಹೋಗಿ ತಲುಪುತ್ತೆ. ಸೊ ಅದು DK Shivakumar ಉದ್ದೇಶ. ಆದರೆ ಕುಮಾರಣ್ಣ ಕಂಪನಿಗೆ ಅದು ಇಷ್ಟ ಇಲ್ಲ. ಅವ್ರದ್ದಿರೋದೇ ನಮಗೊಂದು ಸೀರಿಯಸ್ ಆಗಿ ಕುತ್ಕೊಂಡಿದೆಯಲ್ರಿ, ಅವ್ರದ್ದು ಒತ್ತುವರಿ ಕಂಪನಿ, ಒತ್ತುವರಿ ಒತ್ತುವರಿ ಕುತ್ಕೊಬಿಟ್ಟು ಇವತ್ತು ಅಧಿಕಾರಿಗಳು ಹೋಗಿದ್ದಾರೆ ಅಂತ ವರದಿ ಇದೆ ಇದು ಮಾಡೋದಕ್ಕೆ. ಸೊ ಟೋಟಲ್ಲು ಎಷ್ಟು ಎಕರೆ ಒತ್ತುವರಿ ಅನ್ನೋದು ಇನ್ನೂ ಕ್ಲಿಯರ್ ಆಗಿಲ್ಲ. ಸೊ 14 ಎಕರೆ ಅಂತ ಹೇಳಲಾಗ್ತಾ ಇದೆ, 11 ಎಕರೆ ಅಂತ ಹೇಳಲಾಗ್ತಾ ಇದೆ. ಆದರೆ SR ಹಿರೇಮಠರು ಭಾಳ ಸ್ಪಷ್ಟವಾಗಿದ್ದಾರೆ, ಇಡೀ ಕುಟುಂಬ ಒತ್ತುವರಿ ಮಾಡಿದ್ದು ಸುಮಾರು 70 ಎಕರೆಗೂ ಹೆಚ್ಚು ಅಂತ. ಅಂದರೆ 100 ಚಿಲ್ಲರೆ ಎಕರೆದಲ್ಲಿ 70 ಎಕರೆಗೂ ಹೆಚ್ಚು ಒತ್ತುವರಿ ಮಾಡಲಾಗಿದೆ ಅಂತ ಹಿರೇಮಠರು ಹೇಳ್ತಾರೆ. I don't know. ಅವರ ನ್ಯಾಯಾಲಯಕ್ಕೆ ದಾಖಲೆಗಳನ್ನು ಒದಗಿಸಿದ್ದಾರೆ, ನ್ಯಾಯಾಲಯ ಬಾಯಿಗೆ ಬಂದಂಗೆ ಉಗಿದಿದೆ. ಅಧಿಕಾರಿಗಳು they are playing ಅಂತ. ಈ ಅಧಿಕಾರಿ ಬ್ಯೂರೋಕ್ರಸಿ ಹೆಂಗೆ ಇರ್ತಾರೆ, ಅವ್ರಿಗೆ ಕುಮಾರಣ್ಣ ಮೇಲೂ ಭಯ ಅವರಿಗೆ, ನಾಳೆ ನಾಡ್ದು ಮತ್ತೆ ಅದು ನೆಕ್ಸ್ಟ್ ಯಾವಾಗಲೂ ಅಧಿಕಾರಕ್ಕೆ ಬಂದ್ಬಿಟ್ರೆ ನಮ್ಗೆ ಗೂಟ ಹೊಡೆದ್ಬಿಡ್ತಾರೆ, will play safely ಅಂತ. ಆದ್ದರಿಂದ ಈಗ 2 ದಿನದ ರಾಮನಗರದ ವರದಿಯನ್ನು ನೋಡ್ತಾ ಇದ್ದೆ. ಸೊ ಅಲ್ಲಿಯ ಪತ್ರಕರ್ತರು ಉಳಿದವರು ಹೇಳೋ ಪ್ರಕಾರ ಹಿರಿಯ ಅಧಿಕಾರಿಗಳಿಗೆ ಯಾರೂ ಹೋಗೇ ಇಲ್ವಂತೆ. ಅಲ್ಲಿ ಕೆಳಗಡೆ ತಹಶೀಲ್ದಾರರು ಮತ್ತು ಜಿಲ್ಲಾಧಿಕಾರಿಗಳು ಹೋಗಿ ಬಂದರು. ಉಳಿಯೋ ಸರ್ವೆ ಮಾಡೋದು, ಮಾರ್ಕ್ ಮಾಡೋದು, ಸರ್ವೆ ಮಾಡೋದು, ಮಾರ್ಕ್ ಮಾಡೋದು. ಸೊ ಒತ್ತುವರಿ ಆದರೆ ವಶಪಡಿಸ್ಕೋಬೇಕಲ್ವಾ, ತಮ್ಮ ವಶಕ್ಕೆ ತಗೋಬೇಕು. ಅದ್ರ ತಕ್ಷಣ ತಗೋತಾ ಇಲ್ಲ ಅಲ್ಲೋ. ಕೆಲವು ಕಡೆ ಹೋಗ್ಬಿಟ್ಟು ದೊಡ್ಡ ದೊಡ್ಡ ಕಂಬ ನೆಟ್ಬಿಟ್ಟು ಇದು ನಮಗೆ ಸೇರಿದ್ದು ಅಂತ. ಆದರೆ ಯಾಕೆ ವಶಕ್ಕೆ ತಗೋತಾ ಇಲ್ಲ? ಏನು ಕೋರ್ಟ್ ನಿರ್ದೇಶನಕ್ಕೆ ವಿರುದ್ಧವಾಗಿ ಬ್ಯೂರೋಕ್ರಸಿ ನಡ್ಕೊಳ್ತಾ ಇದೆಯಾ? ಇವರ ಮೇಲೆ ಕೇಂದ್ರ ಸಚಿವರ ಒತ್ತಡ ಇದೆಯಾ? This is the ಪ್ರಶ್ನೆ. ಈ ನಡುವೆ BJP also playing. ಇವತ್ತು ಬೆಳಬೆಳಗ್ಗೆ ಬಂದ ವರ್ತಮಾನದ ಪ್ರಕಾರ BJP high command and ಏನು ಸೆಂಟ್ರಲ್ ಗೌರ್ಮೆಂಟ್ ಏನಿದೆ, ಮೋದಿ ನೇತೃತ್ವದ ಗೌರ್ಮೆಂಟ್, ಈ ಒತ್ತುವರಿ ಪ್ರಕರಣದ ಮಾಹಿತಿಯನ್ನು ತರಿಸ್ಕೊತಿದ್ದಾರೆ. ಈಗಾಗಲೇ ಮಾಹಿತಿ ರವಾನೆಯಾಗಿದೆ ಅನ್ನೋ ಸುದ್ದಿ ಕೂಡ ಇದೆ. It's to be confirmed. I don't know how much it's true. So ಅವರು ತರಿಸ್ಕೊತಿದ್ದಾರೆ, ಅವರು ಕಾಯ್ತಿರ್ತಾರೆ. ಅವ್ರು ಇಂಥದ್ದು ಸಿಕ್ಬಿಟ್ರೆ ಸಾಕು, ಮುಣಸೋದಕ್ಕಾಗತ್ತೆ. BJP game plan is ಭಾಳ ಕ್ಲಿಯರ್. ಅದಕ್ಕೆ ಮಹಾರಾಷ್ಟ್ರ ಸಾಕ್ಷಿ. ಅದನ್ನ ನಾನು ಇನ್ನೊಂದು ವಿಶ್ಲೇಷಣೆಯನ್ನು ಹೇಳ್ತೀನಿ, ಭಾಳ ಸೀರಿಯಸ್ ಆಗ್ತದೆ ಮಹಾರಾಷ್ಟ್ರ. ಸೊ ಹಾಗೇನೆ ಕುಮಾರಣ್ಣನ ಮಣಿಸುವುದಕ್ಕೆ ಈ ವಿಚಾರವನ್ನು BJP ಕೂಡ ಬಳಸ್ಕೊತಾ ಇದೆ, ಈ ಕಡೆ ಕಾಂಗ್ರೆಸ್ ಕೂಡ ಬಳಸ್ಕೊತಾ ಇದೆ. ಆದರೆ ಮಧ್ಯೆ DK Shivakumar is in trouble. Trouble means ಅವ್ರಿಗೆ ಹತಾಶೆ ಆಗ್ಬಿಟ್ಟಿದೆ. ನಾನು ನೆಕ್ಸ್ಟ್ ಮುಖ್ಯಮಂತ್ರಿ ಆಗ್ತಾನೆ ಇಲ್ಲ ಗೊತ್ತಿಲ್ಲ. 2028ಕ್ಕೆ ಅವರ ನೇತೃತ್ವದಲ್ಲೇ ಇಲೆಕ್ಷನ್ ನಡೆದರೂ ಕೂಡ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರ್ತದೆ ಅಂತ ಹೇಳೋದು ಹೆಂಗೆ? ಈಗಲೇ ಒಂಥರ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಜನವಿರೋಧಿ ಭಾವನೆ ಬರ್ತಾ ಇದೆ. ಒಂದು ಆರ್ಥಿಕತೆಯನ್ನು ನಿರ್ವಹಿಸುವುದು ಕಷ್ಟ ಆಗ್ತಿದೆ ಅನ್ನೋದು ಒಂದು. ಎರಡನೇದು ಈಗ ಜನರಿಗೆ ಸಂಬಂಧಪಟ್ಟಿದ್ದು ಬೆಲೆ ಏರಿಕೆ. ಸೊ ಬೆಲೆ ಏರಿಕೆಗೆ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಕಾರಣ ಅಂತ ಹೇಳೋದಕ್ಕಾಗದಿದ್ದರೂ ಕೂಡ ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡ್ತಾ, ಫಾರ್ ಎಕ್ಸಾಂಪಲ್ ವಿದ್ಯುತ್ ಬೆಲೆ ಏರಿಸ್ತಾ ಇರೋದು. ಒಂದು ಕಡೆ ಫ್ರೀ ವಿದ್ಯುತ್ ಕೊಡ್ತಾ ಇದ್ದೀರಿ, ಇನ್ನೊಂದು ಕಡೆ ಯೂನಿಟ್ಗೆ 34 ಪೈಸಾ ಜಾಸ್ತಿ ಮಾಡಿದ್ದಾರೆ. ಇದು ನೇರವಾಗಿ ಮಧ್ಯಮ ವರ್ಗದ ಜನರಿಗೆ ಇದರಿಂದ ಹೊಡೆತ ಬೀಳುತ್ತೆ. ಸೊ ಇದು ಸರ್ಕಾರದ ವಿರುದ್ಧ ಅನುಮಾನನೇ ಬೇಕಾಗಿಲ್ಲ. ಸೊ ಅದಕ್ಕೆ ಡಿಫೆಂಡ್ ಮಾಡ್ಕೋತಾ, ಸರ್ಕಾರ ಡಿಫೆಂಡ್ ಮಾಡ್ಕೋತಾ ಇರುವ ರೀತಿ ಇದೆಯಲ್ಲ, ಅದು ಕೂಡ ಜನರ ಸಿಟ್ಟಿಗೆ ಕಾರಣ ಆಗಿದೆ. ಅಂದರೆ ಎಲ್ಲೋ ಈ ಸರ್ಕಾರ is unable to handle the financial crisis because of guarantees. ನಾನು ಮೊದಲಿಂದ ಹೇಳ್ತೇನೆ, ನಾನು ಗ್ಯಾರಂಟಿ ಪರ, ಅನುಮಾನನೇ ಇಲ್ಲ. ಅದು ಆರ್ಥಿಕವಾಗಿ ಹೇಗೆ ಇದು ಮಾಡುತ್ತೆ ಅಂತ ಗೊತ್ತು, ಆದರೆ ಅದನ್ನು ನಿರ್ವಹಿಸೋಕ್ಕಾಗ್ತಾ ಇಲ್ಲ. ಶಾಸಕರಿಗೆ ಪ್ರಾಬ್ಲಮ್, ಅವ್ರಿಗೆ ಕಮಿಷನ್ ಸಿಗ್ತಾ ಇಲ್ಲ, ಕಡಿಮೆ ಆಗ್ಬಿಟ್ಟಿದೆ. There is very serious problem. ಯಾಕೆಂದರೆ ಅವರ ಕಾನ್ಸ್ಟಿಟ್ಯೂಯೆನ್ಸಿಗಳಿಗೆ, ಶಾಸಕರ ಕಾನ್ಸ್ಟಿಟ್ಯೂಯೆನ್ಸಿಗಳಿಗೆ ಒಂದು 200-300 ಕೋಟಿ ಬಂದರೆ ಅವರಿಗೆ ಒಂದು 20-30% ಅವ್ರ ಕಿಸೆಗೆ ಹೋಗುತ್ತೆ ನೋಡಿ. ಅದು ಹೋಗ್ತಾ ಇಲ್ಲ ಈಗ. ಅದು ಭಾಳ ಸೀರಿಯಸ್ ಪ್ರಾಬ್ಲಮ್ ಆಗಿ ಕೂತ್ಕೊಂಡಿದೆ. ಸೊ ಅದಕ್ಕೂ ಕೇಳ್ತಿದ್ದಾರೆ. ಸೊ ಈ ಎಲ್ಲ ಪ್ರೆಷರ್ಗಳೇನಿವೆ ಅದು DK Shivakumar ಮೇಲಿದೆ. ಉಪಮುಖ್ಯಮಂತ್ರಿಗಳವರು ಡೆಲ್ಲಿಗೆ ಹೋದ್ರು ನೀರಾವರಿ ಯೋಜನೆ ಬಗ್ಗೆ, ಇದಕ್ಕೆ ಬಗ್ಗೆ ತಮಿಳುನಾಡು ಬರಲೇ ಇಲ್ಲ. ಸೊ ಅದರ ಪ್ರಾಬ್ಲಮ್ಮು. ಗ್ರೇಟರ್ ಬೆಂಗಳೂರು ಯೋಜನೆ ಭಾಳಷ್ಟು ಕಡೆ ವಿರೋಧಗಳು, ಇನ್ನೊಂದು ಮತ್ತೊಂದು ಕೇಳ್ತಿದೆ, BJP ವಿರೋಧ ಮಾಡ್ತಿದೆ, ಹೌಸ್ನಲ್ಲಿ ನಡೀತಿದೆ, ಇನ್ನೊಂದು ನಡೀತಿದೆ. ಎಲ್ಲ ಕಡೆಯಿಂದ ಈ ವಿರೋಧ ಕಾಣ್ತಾ ಇದೆಯಲ್ಲ, ಅದು DK ಶಿವಕುಮಾರ್ರನ್ನ ಸ್ವಲ್ಪ ಮಟ್ಟಿಗೆ ಹತಾಶರನ್ನಾಗಿ ಮಾಡ್ತಾ ಇದೆ ಕಾಣುತ್ತೆ. ಹತಾಶರಾಗ್ಬಿಟ್ಟೆ ಅವ್ರು ಈ ರೀತಿ ಬಿಸಿ ಮಾತಾಡಬಾರ್ದು. ಹಾಗೆ ಬಿಸಿ ಒಂದು ಜಿಲ್ಲೆ ಜನರಿಗೆ ಛತ್ರಿಗಳು ಅಯೋಗ್ಯರು, no, should not, don't generalise. ಯಾರೋ ಛತ್ರಿ ಗೊತ್ತಿಲ್ಲ, ಈ ನನ್ನ ಮಗ ಛತ್ರಿ ಅಂತ ಹೇಳಿ, ನೋ ಪ್ರಾಬ್ಲಮ್. ಕುಮಾರಸ್ವಾಮಿ ಛತ್ರಿ ಅಂದರೆ ಹೆಸರು ಹೇಳಿ ಕುಮಾರಸ್ವಾಮಿ ಛತ್ರಿ. ಆದರೆ ಇಡೀ ಜನರನ್ನು, ಮಂಡ್ಯದ ಜನ ಅವರು, ಅದೊಂಥರ ಕರ್ನಾಟಕದ ಹೃದಯದಂತೆ ಇರುವಂಥ ಜನ. ಕನ್ನಡ ಬಿಟ್ಟು ಬೇರೆ ಭಾಷೆನೂ ಮಾತು ಭಾಳ ಇದು ಅವರು ಇದು ಮಣ್ಣಿನ ಜೊತೆ ಬದುಕುವಂಥವ್ರು. ಇಡೀ ಜನಸಮುದಾಯಕ್ಕೆ ಯಾವುದೋ ಕಾರಣಕ್ಕೆ ಮತ್ತದನ್ನ DK Shivakumar defend ಮಾಡ್ಕೊಂಡಿದ್ದಾರೆ ತಾನು ಹೇಳಿದ್ದನ್ನು. ಮಾಡಬಾರ್ದಾಗಿತ್ತು. ನಿಮ್ಮ ಭಾವನೆ ಏನೇ ಇರಲಿ, ಅದು ಮನಸ್ಸಿನೊಳಗೊಬ್ಬ ರಾಜಕಾರಣಿ ಇಟ್ಕೊಂಡು ಆ ಭಾವನೆಯನ್ನು ತೆಗೆದುಕೊಂಡು ರಸ್ತೆಗೆ ಹಾಕಿದರೆ ಅದು ಅಡ್ವರ್ಸ್ ಎಫೆಕ್ಟ್ ಆಗುತ್ತೆ. ಜನ ಇಶ್ಯೂವನ್ನು ರಸ್ತೆಗೆ ತಂದು ಫೈಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅದನ್ನ ಫೇಸ್ ಮಾಡೋದು ಕಷ್ಟ. ಅದನ್ನ ಫೇಸ್ ಮಾಡೋದಕ್ಕೆ ನಿಮ್ಮ ಬೇಕಾದರೆ ನೀವು ವಿಶ್ವದ ಎರಡನೇ ಶ್ರೀಮಂತರು ಇರ್ಬೋದು, ಅದು ಕೂಡ ನಿಮ್ಮನ್ನು ರಕ್ಷಣೆ ಮಾಡಲ್ಲ. I will tell you, ಇಂಡಿಯಾದ ಎರಡನೇ ಅತಿ ಶ್ರೀಮಂತ ಶಾಸಕರು ಇರ್ಬೋದು, ಬಟ್ ಜನರ ಜೊತೆ ನನಗೆ ಗೊತ್ತಿಲ್ಲ ಅವ್ರು ಸುತ್ತಮುತ್ತಲು ಯಾರು ಅಡ್ವೈಸರ್ ಇಟ್ಕೊಂಡಿದ್ದಾರೆ ಇಲ್ವೋ ಗೊತ್ತಿಲ್ಲ. ಕರ್ನಾಟಕದ ಮುಖ್ಯಮಂತ್ರಿ ಆಗಿ ಬರಬೇಕಾದವರು ಆಸೆ ಪಡೋದು ಭಾಳ ಸಹಜವಾದದ್ದು. ಆದರೆ ಅದಕ್ಕೆ ತಕ್ಕಂತೆ ತಮ್ಮ ಇಮೇಜನ್ನು ಅವ್ರು ಕಾಪಾಡ್ಕೋಬೇಕು. ಇಮೇಜನ್ನು ನಾಶಪಡಿಸ್ಕೊಂಡ್ರೆ it will have an adverse impact. ಒಬ್ಬ ರಾಜಕಾರಣಿಗಳಿಗೆ ಇಮೇಜ್ ಅನ್ನೋದು ಭಾಳ ಮುಖ್ಯ. ಅವ್ರ ಸುತ್ತಮುತ್ತಲು ಮೀಡಿಯಾ ಅಡ್ವೈಸರ್ಸ್ಗಳು ಒಂದು ಪಡೆನೇ ಇಟ್ಕೊಂಡಿದ್ದಾರೆ DK Shivakumar. ಎಲ್ಲ ಹಿರಿಯ ಪತ್ರಕರ್ತರು ಯಾರು ಇದ್ದಾರೆ, ಹೆಸರು ಹೇಳೋಕೆ ಹೋಗಲ್ಲ, ಟೀಮ್ ಇದೆ. They should advise, ನೋಡಿ ಸರ್ ಹಿಂಗೆ ಮಾತಾಡಿ, ಹಿಂಗೆ ಹೇಳಿ, how to build the image, ನಿಮ್ಮ ಇಮೇಜ್ ಬಿಲ್ಡ್ ಮಾಡೋದು ಹೇಗೆ. ಮಾತು ಇದೆಯಲ್ಲ, ಅದೊಂದು ಗಾದೆ ಇದೆ, ಅದೇನೋ ಮಾತು ಏನೋ ಕೆಡಿಸ್ತು, ಒಲೆ ಇನ್ನೆಂತ ಕೆಡಿಸ್ತು. ಮಾತು ಅಂತ ಭಾಳ ಮುಖ್ಯವಾದ. ಮಾತಾಡುವುದಕ್ಕಿಂತ ಮೌನವಾಗಿರಬೇಕು ಅಂತ. ಇನ್ನೇನು ಮಾಡಬೇಕಿಲ್ಲ. DK Shivakumar ಅವರ ರಾಜಕೀಯ ಗುರು SM Krishna ಇದ್ರಲ್ಲ, ಅವರ ನಡವಳಿಕೆಯನ್ನು ಒಂದು ರೀತಿ ನೋಡಿಬಿಟ್ರೆ ಅದ್ರಲ್ಲಿ ಒಂದು 10% ಅವ್ರು ಅಳವಡಿಸ್ಕೊಬಿಟ್ರೆ ಮುಖ್ಯಮಂತ್ರಿ ಆಗ್ತಿದ್ರು. 10% ಏನು ಮಾತಾಡಬೇಕು, ಏನು ಮಾತಾಡೋದು, ಯಾವುದು ಕಲ್ಚರ್, ಯಾವ್ದು ಅನ್ಕಲ್ಚರ್, ಎಲ್ಲಿ ಮೌನವಾಗಿರಬೇಕು, ಎಲ್ಲಿ ನಗಬೇಕು, ಆ ನಗು ವ್ಯಂಗ್ಯದ ನಗು ಎಲ್ಲಿರಬೇಕು, ಇನ್ನೊಂದು ನಗು ಎಲ್ಲಿರಬೇಕು, ಎವ್ರಿಥಿಂಗ್. ಕರ್ನಾಟಕ ರಾಜಕಾರಣದಲ್ಲಿ SM Krishna and Ramakrishna Hegde both are like that. ಅವರಿಂದ ಕಲಿಬೇಕು ರಾಜಕಾರಣದಲ್ಲಿ. ಅದು ಬಿಟ್ಟು ಏನೋ ಅನಿಸ್ತು ಅಂತ ಹೇಳಿಕೆ ಕೊಟ್ಬಿಟ್ಟು ಇನ್ನೊಂದು ಮಾಡಿ ಅದೇನೋ ಗುಡ್ಡಕ್ಕೆ ಗಡ್ಡ ಕಟ್ಟಿ ಎಳೆಯೋಕ್ಕೋ ಗುಡ್ಡ ತಲೆ ಮೇಲೆ ಬಂತು ಅಂತ ಆ ರೀತಿ ಮಾಡ್ಕೋಬಾರ್ದು. ಸೊ DK Shivakumar ಅವರ ಸುತ್ತಮುತ್ತ ಇರುವಂಥ ಈ ಮೀಡಿಯಾ ಟೀಮ್ ಇದೆಯಲ್ಲ, they should tell him. ಅವ್ರಿಗೆ ಹೇಳಬೇಕು, ಸಾರ್ ಹೀಗೆ ನಿಮ್ಮ ಇಮೇಜ್ ಬಿಲ್ಡ್ ಮಾಡ್ಕೊಳ್ಳಿ, ಇಮೇಜ್ ಬಿಲ್ಡ್ ಮಾಡೋದಕ್ಕೆ ಹಿಂಗೆ ಮಾತಾಡಿ. ಅವ್ರು ಅಡ್ವೈಸ್ ಮಾಡಿದ್ರೆ ಏನು ರೀ, ಯಾಕೆ ರೀ ಅವ್ರು ಕೇಳಲ್ಲ, ಇನ್ನೊಂದು ಮಾತಾಡ್ಬೋದು. I don't think so. DK Shivakumar ಕೇಳುವ ಮನಸ್ಸು ಇದೆ, ಇವ್ರಿಗೆ ಹೇಳೋ ಯೋಗ್ಯತೆ ಬೇಕಲ್ಲ ಸುತ್ತಮುತ್ತಲಿರೋರಿಗೆ. ಅವ್ರಿಗೆ ಹೇಳೋ ಯೋಗ್ಯತೆ ಇಲ್ಲದಿದ್ರೆ ಹೀಗೆ ಆಗುತ್ತೆ. ಯಾವುದಾದ್ರು ಹೇಳಿಕೆ ಕೊಟ್ಬಿಡ್ತಾರೆ, ಇನ್ನೊಂದು ಮಾಡ್ತಾರೆ. ಇವರು ಕೂಡ ಕಾಂಗ್ರೆಸ್ ಕಾರ್ಯಕರ್ತರ ಟೈಪು, ಈ ಮೀಡಿಯಾ ಅಡ್ವೈಸರ್ಸ್ಗಳು ಅವ್ರ ಎದುರು ತಲೆ ತಗ್ಗಿಸಿ ನಿಂತ್ಕೊಂಡು ಜಿ ಹುಜೂರು ಅಂದ್ಕೊಂಡ್ರೆ ಅವ್ರನ್ನೂ ಮುಳುಗಿಸ್ತಾರೆ, ಎಲ್ಲ ಎಡವಟ್ಟಾಗುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೇನೆ. ನಾನು ವೈನ್ ಲೈಕ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.